Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಒಂದು ನೀವು ತಮ್ಮಲ್ಲಿ ನೋಡಿರುವಂತೆ KPTCL ಸಾವಿರಾರು ಒಂದು ಏನು ನೌಕರರಿಗೆ ಕಾಯಂ ಭಾಗ್ಯ ಅಂತೇಳಿದೆ. ಅದರ ಬಗ್ಗೆ ಒಂದು ಸಂಪೂರ್ಣವಾದಂಥಲ್ಲ, ಸಂಕ್ಷಿಪ್ತವಾದಂತಹ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಏನಿದೆ ಅಂತೇಳಿ. ಮೊದಲಿಗೆ ರಾಜ್ಯದ ಇಂಧನ ಇಲಾಖೆ ಅಂಗ ಸಂಸ್ಥೆಗಳಾದ ಕರ್ನಾಟಕ ಪವರ್ ಟ್ರಾನ್ಸ್ಮಿಷನ್ ಕಾರ್ಪೊರೇಷನ್ ಲಿಮಿಟೆಡ್ ಅಂದರೆ KPTCL ಮತ್ತು ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳು ಎಸ್ಕಾಮ್ಗಳೇನಿವೆ, ಎಸ್ಕಾಮ್, ಚೆಸ್ಕಾಮ್, ಮೆಸ್ಕಾಮ್, ಜೆಸ್ಕಾಮ್ ಇವೆಲ್ಲವುಗಳು 15ರಿಂದ 20 ವರ್ಷಗಳಿಗೂ ಮೀರಿ ಒಪ್ಪಂದದ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವಂತಹ, ಎಷ್ಟು 15ರಿಂದ 20 ವರ್ಷಗಳಿಗಿಂತ ಮೀರಿ ಒಪ್ಪಂದದ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವಂತಹ 13,000ಕ್ಕೂ ಅಧಿಕ ನೌಕರರಿಗೆ ಕಾಯಂ ಪದವಿ ಅಥವಾ ನೇರ ಒಪ್ಪಂದದ ಅಡಿಯಲ್ಲಿ ನೇಮಕಾತಿ ದೊರೆಯುವ ಚಿಹ್ನೆಗಳು ಕಾಣಿಸಿವೆ. ಈ ಕ್ರಮ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ನೇರ ಪರಿಣಾಮವಾಗಿ ಈ ಕುರಿತು ಸಂಪೂರ್ಣ ಮಾಹಿತಿ ಕೊಡಲಾಗಿದೆ ಅಂತೇಳಿ ಹೇಳಿದೆ. ಏನಿದೆ ಇಲ್ಲಿ ಎಂಬುದನ್ನು ನೋಡಿ. ಮೊದಲಿಗೆ ನ್ಯಾಯಾಲಯದ ತೀರ್ಪು ಮತ್ತು ಸರ್ಕಾರದ ಕ್ರಮ ಏನು ಅಂತಂದರೆ, ಒಪ್ಪಂದದ ಆಧಾರದ ಮೇಲೆ ನೌಕರನ್ನು ಶೋಷಿಸಬಾರದು. ಆರ್ಥಿಕ ಸಂಕಟ ಅಥವಾ ಹುದ್ದೆ ಖಾಲಿ ಇಲ್ಲ ಎಂಬ ಕಾರಣಗಳನ್ನು ಕೊಟ್ಟು ಅವರ ದೀರ್ಘಕಾಲ ಅನಿಯಮಿತ ಸ್ಥಿತಿಯಲ್ಲಿ ಇಡಬಾರದು ಎಂಬುದು ಸುಪ್ರೀಂ ಕೋರ್ಟ್ ತನ್ನ ಇತ್ತೀಚಿನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಓಕೆ, ಈ ತೀರ್ಪಿನ ಪರಿಣಾಮವಾಗಿ ರಾಜ್ಯ ಸರ್ಕಾರವು ಒಪ್ಪಂದದ ನೌಕರರನ್ನು ಕಾಯಂಗೊಳಿಸಿ ಅಥವಾ ನೇರ ಒಪ್ಪಂದದ ಅಡಿಯಲ್ಲಿ ತರುವ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ನಡೆಸಿದೆ. ಇಂಧನ, ಆರೋಗ್ಯ, ಗಣಿ ಮತ್ತು ಭೂವಿಜ್ಞಾನದಂತಹ ಇಲಾಖೆಗಳಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಒಪ್ಪಂದದ ನೌಕರರು ಕಾರ್ಯನಿರತರಾಗಿರುವಂಥದ್ದು ಅಂತೇಳಿ ತಿಳಿಸಿದ್ದಾರೆ. ಓಕೆ, ಸುಪ್ರೀಂ ಕೋರ್ಟು ತೀರ್ಪು ನೀಡಿದ ಕಾರಣಕ್ಕಾಗಿ ಇವರನ್ನ ಅತಿ ಬೇಗನೆ ಕಾಯಂಗೊಳಿಸಬೇಕು ಅಂತೇಳಿ ಈ ಸರ್ಕಾರವು ಸಹ ಚಿಂತನೆ ನಡೆಸ್ತಾ ಇದೆ. ನೆಕ್ಸ್ಟು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಒಪ್ಪಂದ ಸಿಬ್ಬಂದಿ ಕ್ರಮಗೊಳಿಸುವಿಕೆ ಅಥವಾ ಆದೇಶ ಎಂಬುದನ್ನು ನೋಡ್ಬೋದು. ಮೊದಲ ಹಂತದಲ್ಲಿ KPTCL ಮತ್ತು ವಿವಿಧ ಎಸ್ಕಾಂಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಸ್ಟೇಷನ್ ಆಪರೇಟರ್ಗಳು, ಸ್ಟೇಷನ್ ಸಹಾಯಕರು, ಗ್ಯಾಂಗ್ಮೆನ್ಗಳು ಮತ್ತು ಮೀಟರ್ ರೀಡರ್ಗಳು ಮತ್ತು ಚಾಲಕರಂತಹ ಪದವಿ ನೌಕರರಿಗೆ, ಪದವಿಗಳ ನೌಕರಿ ಅಂದರೆ ಇಂಥ ಹುದ್ದೆಗಳಿಗೆ ಭದ್ರತೆ ಒದಗಿಸುವ ಉದ್ದೇಶದಿಂದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಒಪ್ಪಂದದ ಸಿಬ್ಬಂದಿ ಕ್ರಮಬದ್ಧಗೊಳಿಸುವಿಕೆ ಆದೇಶ 2025ರ ಕರಡು ಪ್ರಸ್ತಾವನೆ ಸಿದ್ಧಪಡಿಸಲಾಗಿದೆ. ರಾಜ್ಯ ಸರ್ಕಾರ ಅನುಮೋದನೆ ಸಿಕ್ಕ ನಂತರ KPTCL ನಿರ್ದೇಶಕರ ಮಂಡಳಿ ಈ ಆದೇಶ ಅಧಿಕೃತಗೊಳಿಸಲಿದೆ ಎಂಬುದು ಮೂಲಗಳು ತಿಳಿಸಿವೆ. ನೆಕ್ಸ್ಟ್, ಇದರ ಬಗ್ಗೆ ಇನ್ನೂ ಮಾಹಿತಿ ಇದೆ. ಏನಪ್ಪ ಈ ಕರಡು ಅಧಿಸೂಚನೆ ಮುಖ್ಯ ಅಂಶಗಳು ಏನು ಎಂಬುದನ್ನು ನೋಡಿದರೆ, ಈ ಕರಡು ಅಧಿಸೂಚನೆಯ ಪ್ರಕಾರ KPTCL ಮತ್ತು ESCOMಗಳಲ್ಲಿ ಅಪಾಯಕಾರಿ ಕಾರ್ಯಗಳನ್ನು ನಿರ್ವಹಿಸುವಂತಹ ಮೇಲೆ ಹೇಳಿದ ಪದವಿಗಳ ನೌಕರರು ಕನಿಷ್ಠ 5 ವರ್ಷಗಳ ಕಾಲ ನಿರಂತರವಾಗಿ ಕೆಲಸ ಮಾಡಿದ ನಂತರವೂ ಯಾವುದೇ ಕಾರಣವಿಲ್ಲದೆ ವಜಾ ಮಾಡಲ್ಪಟ್ಟವರನ್ನು ಕಾಯಂಗೊಳಿಸಿ ಪ್ರಸ್ತಾಪವಿದೆ. ಪರಿಶೀಲನಾ ಸಮಿತಿಯ ರಚನೆ. ಈ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಡೆಸಲು ಇಂಧನ ಇಲಾಖೆ, ಕಾನೂನು ಇಲಾಖೆ ಮತ್ತು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನು ಒಳಗೊಂಡ ಪರಿಶೀಲನಾ ಸಮಿತಿಯನ್ನು ರಚಿಸಲು ಯೋಚಿಸಲಾಗಿದೆ. ಈ ಸಮಿತಿ ಒಪ್ಪಂದದ ನೌಕರರ ಜನ್ಮ ದಿನಾಂಕ ದಾಖಲೆಗಳು, ಪ್ರಸ್ತುತ ಹುದ್ದೆ, ಶೈಕ್ಷಣಿಕ ಅರ್ಹತೆ ದಾಖಲೆಗಳು, ಜಾತಿ ಪ್ರಮಾಣಪತ್ರ, ಉದ್ಯೋಗ ನೋಂದಣಿ ಕಾರ್ಡ್, ಭವಿಷ್ಯದಲ್ಲಿ ನಿಧಿ ಖಾತೆ ನಂಬರ್, ದೈಹಿಕ ದೃಢತೆ ಪ್ರಮಾಣಪತ್ರಗಳು ಸೇರಿದಂತೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಲಿದೆ. ಪರಿಶೀಲನಾ ಸಮಿತಿಯನ್ನು ಸಹ ರಚನೆಯನ್ನು ಮಾಡಿ ಈಗಾಗಲೇ ಅವರೆಲ್ಲರೂ ಸಹ ಪರಿಶೀಲನೆ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ನೇಮಕಾತಿ ಪ್ರಕ್ರಿಯೆ ಹೆಂಗೆ ಮಾಡ್ತಾರಪ್ಪ ಅಂತಂದರೆ, ಸಮಿತಿಯು ದಾಖಲೆಗಳ ಪರಿಶೀಲನೆ ಮುಗಿದ ನಂತರ ಪ್ರಸ್ತಾಪವಿರುವಂತಹ ವೃಂದ ಮತ್ತು ನೇಮಕಾತಿಗಳಿಗೆ ಅನುಗುಣವಾಗಿ ಕಾಯಂಗೊಳಿಸಬಹುದು. ಅಂದರೆ ದಾಖಲೆಗಳ ಪರಿಶೀಲನೆ ಮುಗಿದ ನಂತರ ಪ್ರಸ್ತುತವಿರುವ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಅನುಗುಣವಾಗಿ ಕಾಯಂಗೊಳಿಸಬಹುದಾದ ನೌಕರರ ಪಟ್ಟಿಯನ್ನು ನೇಮಕಾತಿ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ನೇಮಕಾತಿ ಪ್ರಾಧಿಕಾರವು ಈ ಪಟ್ಟಿ ಪರಿಶೀಲಿಸಿ ಎಲ್ಲ ನಿಯಮಗಳನ್ನು ಪಾಲಿಸಿದಲ್ಲಿ ನೌಕರರನ್ನು ಕ್ರಮಬದ್ಧಗೊಳಿಸಿ ಆದೇಶವನ್ನು ಹೊರಡಿಸುವ ಅಧಿಕಾರ ಹೊಂದಿದೆ. ಅವರು ಏನು ಪರಿಶೀಲನಾ ಸಮಿತಿಯನ್ನು ಮಾಡಿದರೋ ಅವರೆಲ್ಲರೂ ಸಹ ಇವೆಲ್ಲ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿ ನೆಕ್ಸ್ಟು ಈ ಒಂದು ನೇಮಕಾತಿ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ನೇಮಕಾತಿ ಪ್ರಾಧಿಕಾರ ಅವರೆಲ್ಲರೂ ಸಹ ಆ ಒಂದು ನಿಯಮಗಳನ್ನು ಪಾಲಿಸ್ತಾ ಇದ್ದರೆ ಅಂಥವರನ್ನು ನೇಮಕಾತಿ ಈ ಒಂದು ನೇಮಕಾತಿ ಪಟ್ಟಿಯನ್ನು ಅವರು ಹೊರಡಿಸಿ ಆದೇಶವನ್ನು ಹೊರಡಿಸ್ತಾರೆ. ಓಕೆ, ನೆಕ್ಸ್ಟ್ ಕಾಯಂಗೊಳಿಸಲು ಷರತ್ತುಗಳೇನು ಅಂತೇಳಿ ನೋಡ್ಬೋದು. ಏನಪ್ಪ ಅಂದರೆ, ಕರಡು ಅಧಿಸೂಚನೆಯಲ್ಲಿ ಕಾಯಂಗೊಳಿಸಲು ಕೆಲವು ಷರತ್ತುಗಳನ್ನು ನಿಗದಿಪಡಿಸಲಾಗಿದೆ. ನೌಕರರ ವಯಸ್ಸು 58 ವರ್ಷಗಳ ಒಳಗಿರಬೇಕು. ಅವರು ನೇಮಕಾತಿ ಪ್ರಾಧಿಕಾರದ ಅಡಿಯಲ್ಲಿ ನಿರಂತರವಾಗಿ ಕೆಲಸ ಮಾಡಿರಬೇಕು. ಹುದ್ದೆಗಳ ವರ್ಗ, ಶೈಕ್ಷಣಿಕ ಅರ್ಹತೆ, ವೇತನ ಶ್ರೇಣಿ ಸಂಬಂಧಿಸಿದ ನಿಗಮ ಕಂಪನಿಯು ನಿಯಮಗಳಿಗೆ ಅನುಗುಣವಾಗಿ ನಿರ್ಧರಿಸಲಾಗುವುದು. ನೆಕ್ಸ್ಟು ನೌಕರರು ಅವರ ಪ್ರಸ್ತುತ ಕಾರ್ಯಸ್ಥಳ ಮತ್ತು ಹುದ್ದೆಯಲ್ಲೇ ಇರುವಂತೆಯೇ ಕಾಯಂಗೊಳಿಸಲಾಗುವುದು. ಅಂದರೆ ಈಗ ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲಿ ಅವ್ರನ್ನ ಕಾಯಮನ್ನು ಗೊಳಿಸ್ತಾರೆ. ನೆಕ್ಸ್ಟು ಸೇವಾ ಪ್ರಯೋಜನಗಳೇನಿವೆ ಅಂತಂದರೆ, ಈ ರೀತಿ ಕಾಯಂಗೊಳಿಸಲ್ಪಟ್ಟ ನೌಕರರು ಸರ್ಕಾರದಿಂದ ಕಾಲ ಕಾಲಕ್ಕೆ ಹೊರಡಿಸಲಾಗುವ ಆದೇಶಗಳಿಗೆ ಅನುಗುಣವಾಗಿ ರಜೆ ಮತ್ತು ಇತರ ಸೇವಾ ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗುತ್ತಾರೆ. ಆದರೆ ಕಾಯಂಗೊಳಿಸುವ ಮೊದಲು ಒಪ್ಪಂದದ ಆಧಾರದಲ್ಲಿ ಮಾಡಿದ ಸೇವೆಯ ಕಾಲಕ್ಕೆ ಯಾವುದೇ ಪ್ರಯೋಜನಗಳನ್ನು ನೀಡಲಾಗುವುದಿಲ್ಲ. ಅಂದರೆ ಏನು ಮೊದಲು ಕೆಲಸ ಮಾಡಿರ್ತಾರೋ ಆ ಒಂದು ಸೇವೆಯ ಕಾಲಕ್ಕೆ ಯಾವುದೇ ರೀತಿಯಾದಂತಹ ಪ್ರಯೋಜನಗಳನ್ನು ನೀಡಲಾಗುವುದಿಲ್ಲ ಅಂತೇಳಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಬಟ್ ಸರ್ಕಾರ ಆದೇಶ ಅನುಗುಣವಾಗಿ ಏನು ಮಾಡ್ತಾರೆ ಅಂತಂದರೆ, ಕಾಲ ಕಾಲಕ್ಕೆ ನಿಮ್ಮ ರಜೆ ಮತ್ತು ಕೆಲವು ಸೇವಾ ಪ್ರಯೋಜನಗಳು ಸಹ ಅವರು ನೀಡ್ತಾರೆ. ಹಿನ್ನೆಲೆ: ಸೇವಾ ಭದ್ರತೆಗಾಗಿ ಕ್ರಮ. ಒಪ್ಪಂದದ ನೌಕರರ ಸೇವಾ ಭದ್ರತೆ ಕುರಿತು ಅಧ್ಯಯನ ನಡೆಸಲು 2022ರ ಡಿಸೆಂಬರ್ 3ರಂದು ಇಂಧನ ಇಲಾಖೆಯು ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಲಾಗಿತ್ತು. ಈ ಸಮಿತಿಯು 2023ರ ಆಗಸ್ಟ್ 27ರಂದು ನಡೆಸಿದ ತನ್ನ ಮೊದಲ ಸಭೆಯಲ್ಲಿ KPTCL ಎಸ್ಕಾಂಗಳಿಗೆ ಅನೇಕ ಅಧಿಸೂಚನೆಗಳನ್ನು ಅಥವಾ ಸೂಚನೆಗಳನ್ನು ನೀಡಿದ್ದಾದರೂ ಈ ವಿಷಯ ನಂತರವೂ ನಿಧಾನಗತಿಯಲ್ಲಿ ಬಿತ್ತು. ಅಪಾಯಕಾರಿ ಕೆಲಸಗಳಲ್ಲಿ ನಿರತರಾದ ಒಪ್ಪಂದದ ನೌಕರರಿಗೆ ಅಪಘಾತ ಸಂಭವಿಸಿದರೆ ವಿಮಾ ಸೌಲಭ್ಯ ಒದಗಿಸುವಂತೆ ಒಪ್ಪಂದದ ಏಜೆನ್ಸಿಗಳಿಗೆ ಷರತ್ತು ವಿಧಿಸಲಾಗಿದ್ದರೂ ಈ ನಿಯಮಗಳನ್ನು ಅನೇಕ ಏಜೆನ್ಸಿಗಳು ಕಟ್ಟುನಿಟ್ಟಾಗಿ ಪಾಲಿಸುತ್ತಿಲ್ಲ ಎಂದು ಇಂಧನ ಇಲಾಖೆ ಒಬ್ಬ ಅಧಿಕಾರಿ ತಿಳಿಸಿದ್ದಾರೆ. ಹೀಗಾಗಿ ಈ ಹೊಸ ಕ್ರಮ ದೀರ್ಘಕಾಲಕ್ಕೆ ಬಾಕಿ ಇದ್ದ ಸಮಸ್ಯೆಯಾಗಿ ಪರಿಹಾರ ಆಗಲಿದೆ ಅಂತೇಳಿ ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಹಲವಾರು ಒಂದು ಕ್ರಮಗಳು ಮತ್ತು ನಿಯಮಗಳು ಇವೆಲ್ಲವನ್ನು ಪಾಲಿಸಿ ಅವರನ್ನು ಕಾಯಂಗೊಳಿಸ್ಬೇಕಂತೇಳಿ ಕರ್ನಾಟಕ ಸರ್ಕಾರ ಯೋಚಿಸ್ತಾ ಇದೆ. ಅದು ಶೀಘ್ರದಲ್ಲೇ ಈ ಒಂದು 13,000 ನೌಕರರನ್ನು ಕಾಯಂಗೊಳಿಸ್ತಾರೆ ಅಂತ ಹೇಳ್ತಾ, ಇದರ ಸಂಬಂಧಿಸಿದಂಥ ಇನ್ನೇನಾದರೂ ಅಪ್ಡೇಟ್ ಸಿಕ್ಕರೆ ಖಂಡಿತವಾಗಿಯೂ ನಾನು ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching.